ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳೆಯರಿಗೆ ರಕ್ಷಣೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ನ್ಯಾಯ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ.
ತೊಲಗಲಿ, ತೊಲಗಲಿ.
ಭ್ರಷ್ಟ ಕಾಂಗ್ರೆಸ್ ರಾಜ್ಯ ಸರ್ಕಾರಕ್ಕೆ
ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಖಂಡನೀಯ. ಸಂವಿಧಾನಕ್ಕೆ ಅವಮಾನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ದೇಶ ವಿರೋಧಿ
ತೊಲಗಲಿ, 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 ತೊಲಗಲಿ.
ರಾಜ್ಯಪಾಲರಿಗೆ ಅವಮಾನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಅವಮಾನ ಮಾಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಕಾಂಗ್ರೆಸ್
ನಾಯಕರಿಗೆ.
ಪರಿಶಿಷ್ಟರ ಜಾತಿ ರಾಜ್ಯಪಾಲರಿಗೆ ಮೋಸ ಮಾಡಿದ ಸಿದ್ದರಾಮಯ್ಯನವರಿಗೆ, ಪರಿಶಿಷ್ಟರ ಜಾತಿ ರಾಜ್ಯಪಾಲರಿಗೆ ಅಪಮಾನ ಮಾಡಿದ ಸಿದ್ದರಾಮಯ್ಯನವರಿಗೆ ತೊಲಗಲಿ, ತೊಲಗಲಿ.
ಸರ್ಕಾರಕ್ಕೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲೇಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲೇಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲೇಬೇಕು. ಸಂವಿಧಾನ ವಿರೋಧಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲೇಬೇಕು.
ರಾಜ್ಯಪಾಲರನ್ನು ಅವಮಾನ ಮಾಡಿದ ಕೃಷ್ಣ ಬೈರೇಗೌಡಗೆ, ರಾಜ್ಯಪಾಲರಿಗೆ ಅವಮಾನ ಮಾಡಿದ ನಾಲಾಯಕ ಕೃಷ್ಣ ಬೈರೇಗೌಡಗೆ.
ಕಾಂಗ್ರೆಸ್ ಬಹುಶಃ ಇವತ್ತು ಜನ ಆರು ಕೋಟಿ ಜನ ಯಾವತ್ತೂ ಒಪ್ಪಕ್ಕಾಗೋದಿಲ್ಲ. ಇವತ್ತು ಆರು ಕೋಟಿ ಜನನು ಇವತ್ತು ಬರ್ತಾರೆ ಬೀದಿಗೆ. ನಿಮಗ ಇವತ್ತು ನೀವು ಮಾಡ್ತಕ್ಕಂಥ ಪ್ರತಿದಿನದ ಭ್ರಷ್ಟಾಚಾರ, ಪ್ರತಿದಿನದ ದುರಾಡಳಿತ, ಇವತ್ತು ಎಲ್ಲವನ್ನ ತುಂಬಿ ತೋರ್ತಕ್ಕಂಥ ಈ ಕಾಂಗ್ರೆಸ್ ಜನ ವಿರೋಧಿ ಈ ಸರ್ಕಾರವನ್ನ ಇವತ್ತು ಕಿತ್ತೊಗಿಲೇಬೇಕು. ಮತ್ತು ಮೂಡ ಹಗರಣದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನೈತಿಕತೆ ಅನ್ನೋದು ಏನಾದ್ರೂ ಇದ್ರೆ, ನೈತಿಕತೆಯನ್ನು ಮೌಲ್ಯ ಕೊಡ್ತಿದ್ರೆ ನೇರವಾಗಿ ರಾಜೀನಾಮೆ ಕೊಟ್ಟು ಗೌರವದಿಂದ ತನಿಖೆಗೆ ಒಳಪಡಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತೀವಿ. ಹಾಗೇನೆ ಇವತ್ತು ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ನವರು ಮಾತು ಮಾತಾಡಿರ್ತಕ್ಕಂಥ ಹಗುರು ಮಾತುಗಳಿಗೆ ಇವತ್ತು ನಾವು ವಿರೋಧವನ್ನ, ಖಂಡನೆಯನ್ನ ಮಾಡ್ತಕ್ಕಂಥ ಈ ಪ್ರತಿಭಟನೆ ಅನ್ನೋದನ್ನ ತಾವು ಸ್ಪಷ್ಟವಾಗಿ ನಾನು ಹೇಳ್ಬೇಕಾಗುತ್ತೆ ಬಂಧುಗಳೇ. ಇವತ್ತು ಇಂಥ ಸರ್ಕಾರ ಬಹುಶಃ ಇತಿಹಾಸದಲ್ಲಿ ಎಲ್ಲೂ ಕಾಣಲಿಲ್ಲ. ಕೇವಲ ಅಧಿಕಾರಕ್ಕಾಗಿ ಬಂದವರು ಇವರು. ಜನಪರವಾಗಿ ಇವತ್ತು ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಇಟ್ಕೊಂಡು ಬಂದವರಲ್ಲ. ಇವತ್ತು ಇವರ ಯೋಜನೆಗಳು, ಕಾರ್ಯಕ್ರಮಗಳು ಬಡವರ ಬದುಕನ್ನ ಇವತ್ತು ಮೇಲೆತ್ತಕ್ಕ ಇವತ್ತು ಆಡುವಂತ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಜನರಿಗೆ ಮಂಕ ಬೂದಿಯನ್ನು ನುಗ್ಗಿ ಆಡಳಿತಕ್ಕೆ ಬಂದಂತ ನೀವುಗಳು ಮಾಡ್ತಕ್ಕಂತ ಈ ಭ್ರಷ್ಟಾಚಾರ ಇವತ್ತು ಜನ ವಿರೋಧಿ ಆಡಳಿತ ಮತ್ತು ನಿಮ್ಮ ನಡೆಯನ್ನ ನೋಡಿ ಅನಿವಾರ್ಯವಾಗಿ ಇವತ್ತು ರಾಜ್ಯದ ಜನ ಬೀದಿ ಬಂದಿದ್ದಾರೆ. ಅದಕ್ಕೆ ನಾನಿಷ್ಟೇ ಈ ಒಂದು ಸಂದರ್ಭದಲ್ಲಿ ಒತ್ತಾಯ ಮಾಡೋದು, ಇವತ್ತು ನೇರವಾಗಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರಿಗೆ ಹೇಳೋ ಮಾತು, ಇವತ್ತು ನಿಮಗೆ ಏನಾದ್ರೂ ನಲವತ್ತು ವರ್ಷದ ಏನು ನೀವು ಕಳಂಕ ರಹಿತ ಆಡಳಿತ ಕೊಟ್ಟಿನಿ ಅಂತ ಹೇಳ್ತೀರಿ, ಅದರ ಅರಿವು ಏನಾದ್ರೂ ಇದ್ರೆ ಇವತ್ತೇನಂದ್ರೆ ಸೀದಾ ಕಣ್ಣು ಮುಚ್ಚಿ ಇವತ್ತು ನೀವು ರಾಜೀನಾಮೆ ಕೊಟ್ಟು ತನಿಖೆಗೆ ಒಳಪಟ್ರೆ ಅವಾಗ ನಿಮ್ಮ ಬಗ್ಗೆ ಎಲ್ಲರಿಗೂ ಗೌರವ ಹೆಚ್ಚಾಗುತ್ತೆ. ಇಂತಹ ಭ್ರಷ್ಟತನವನ್ನ ಮೈ ಮೇಲೆ ಹೊತ್ಕೊಂಡು ಬಣ್ಣ ರೂಪದಿಂದ ಮುಚ್ಚುವಳಿಕೆ ನೀವು ಮಾಡ್ತಕ್ಕಂಥ ನಾಟಕವನ್ನ ಇಡೀ ರಾಜ್ಯದ ಆರು ಕೋಟಿ ಜನ ನೋಡ್ತಾರೆ ಅನ್ನೋದನ್ನ ಮರಿಬಾರ್ದು ಅನ್ನೋ ಮಾತನ್ನ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.